ಚೂಚು ಮತ್ತು ಗೆಳೆಯರ ಕತೆಗಳು.
ಅದೊಂದು ಸುಂದರವಾದ ಸೊಗಸಾದ ದಿನ. Taku ಪುಟ್ಟ ತೋಟದಲ್ಲಿ ಆಟ ಆಡ್ತಿದ್ದ. ತಕ್ಷಣ Taku ಖುಷಿಯಾಗಿ ನಗ್ತಾ ಇದ್ದಿದ್ದು ಅವ್ರಮ್ಮಂಗೆ ಕೇಳಿಸ್ತು. ಅಲ್ಲಿ ಏನಾಗಿದೆ ನೋಡೋಕೆ Taku ಪುಟ್ಟನ ಅಮ್ಮ ಓಡ್ಬಂದ್ರು.
ಏನಾಯ್ತು ನನ್ ಕಂದ?
Taku ಪುಟ್ಟ ಅವ್ರಮ್ಮಂಗೆ ತೋಟದೊಳಗ್ ಬಂದಿದ್ದ ಮುದ್ದಾಗಿರೋ ಪುಟ್ಟ ಕೋಳಿ ಮರಿ ತೋರಿಸ್ದ.
ಓ, ನಮ್ ತೋಟಕ್ಕೆ ಒಂದ್ ಪುಟ್ ಕೋಳಿ ಮರಿ ಬಂದಿದೆ. ಅದು ತನ್ ಫಾರ್ಮಿಂದ ತಪ್ಪಿಸ್ಕೊಂಡ್ ಇಲ್ಲಿಗ್ ಬಂದಿರ್ಬೇಕು. ಅದು ಇವಾಗ ಅದ್ರ ಅಮ್ಮನ್ನ ಹುಡುಕ್ತಾ ಇದೆ.
ಅಮ್ಮ.
ಹೌದು ಕಂದ, ನಿನಗೆ ನಾನ್ ಹೇಗೆ ಅಮ್ಮ ಆಗಿದ್ದೀನೋ ಆ ಪುಟ್ ಕೋಳಿ ಮರಿಗೂ ಅಮ್ಮ ಇರತ್ತೆ. ಅದು ಕೋಳಿ ಮೊಟ್ಟೆ ಇಡ್ತಾ ಫಾರ್ಮ್ನಲ್ಲಿ ವಾಸವಾಗಿರತ್ತೆ.
Um, ಅಮ್ಮ. ಅಪ್ಪ.
ಆಗ್ಲಿ, ಆಯ್ತು ಮಗ್ನೆ, ಈ ಕೋಳಿ ಮರಿ ಅಮ್ಮನ್ನ ನಾವ್ ಹುಡುಕೊಡೋಣ.
Mm-hmm.
Taku ಪುಟ್ಟನ ಅಮ್ಮ ಕೋಳಿ ಮರಿನ ಒಂದು ಬುಟ್ಟೀಲಿ ಇಟ್ಕೊಂಡ್ರು. ಅಮ್ಮ ಮತ್ತೆ Taku ಪುಟ್ಟ ಸೇರಿ ಕೋಳಿ ಮರಿನ ತಗೊಂಡು ಅದ್ರಮ್ಮನ್ನ ಹುಡುಕೊಂಡು ಹೊರಟ್ರು. ಅವರು ಫಾರ್ಮ್ನ ತಲುಪಿದ ತಕ್ಷಣ ಅವ್ರಿಗೆ ಅಮ್ಮ ಕೋಳಿ ಕಾಣಿಸ್ತು. ಅದು ದಪ್ಪಗಿದ್ದ ಕಂದು ಕೋಳಿ. ತನ್ನ ಮರಿನ ಕರೀತಾ ತನ್ನೆಲ್ಲ ಫಾರ್ಮ್ ಗೆಳೆಯರನ್ನ ತನ್ ಮರಿ ಕಾಣಿಸ್ತಾ ಅಂತ ವಿಚಾರಿಸ್ತಿತ್ತು.
ಅದೇ ಕೋಳಿ ಮರಿ ಅಮ್ಮ ಪುಟ್ಟ ತುಂಬಾನೇ ಗಾಬರಿ ಆಗಿದೆ. ಅದ್ರ ಮರಿನ ಇಲ್ಲೆಲ್ಲ ಹುಡುಕ್ತಾ ಇದೆ. ಬಾ ಈಗ ಅದ್ರ ಮರಿ ನಮ್ಮ ಹತ್ರ ಇರೋದನ್ನ ಹೇಳೋಣ.
Taku ಪುಟ್ಟ ಮತ್ತೆ ಅವರಮ್ಮ ಆಮೇಲೆ ಅಮ್ಮ ಕೋಳಿನ ಕರೆದ್ರು.
ಅಮ್ಮ ಕೋಳಿ,
ಆ ಇ
ನಿನ್ ಮರಿಗೋಸ್ಕರ ಹುಡುಕ್ತಾ ಇದ್ಯಾ? ಗಾಬರಿ ಆಗ್ಬೇಡ, ನಿನ್ ಮರಿ ಇಲ್ಲಿದೆ.
ಅಮ್ಮ ಕೋಳಿಗೆ ಖುಷಿಯಾಯ್ತು. ತಕ್ಷಣ ಕೋಳಿ ಮರಿ ಹತ್ರಕ್ಕೆ ಓಡ್ಹೋಯ್ತು. Taku ಪುಟ್ಟ ಮತ್ತೆ ಅವರಮ್ಮ ಬುಟ್ಟಿನ ಕೆಳಗಿಟ್ಟು ಕೋಳಿ ಮರಿನ ಆಚೆ ತೆಗೆದ್ರು. ಪುಟ್ಟ ಕೋಳಿ ಮರಿ ಮತ್ತೆ ಅಮ್ಮ ಕೋಳಿ ಒಬ್ರು ಇನ್ನೊಬ್ರನ್ನ ನೋಡಿ ಖುಷಿ ಪಟ್ರು. Taku ಪುಟ್ಟಂಗೆ ಅವರಿಬ್ರನ್ನ ಒಟ್ಟಾಗ್ ನೋಡಿ ತುಂಬಾ ಖುಷಿಯಾಗಿ ಚಪ್ಪಾಳೆ ತಟ್ದ, ಮೇಲಕ್ ಜಿಗ್ದ, ಹಾಗೆ ಸಂತೋಷದಿಂದ ನಕ್ಕ. Taku ಪುಟ್ಟ ಅವನಮ್ಮನ್ನ ಬಿಗಿಯಾಗಿ ತಪ್ಕೊಂಡು ಪ್ರೀತಿಯಿಂದ ತುಂಬಾ ತುಂಬಾ ಮುತ್ತುಗಳನ್ನ ಕೊಟ್ಟ. ಅವನಮ್ಮ ಕರುಣೆಯಿಂದ ಕೋಳಿ ಮರಿಗೆ ಸಹಾಯ ಮಾಡಿ ಅಮ್ಮ ಕೋಳಿನ ಹುಡುಕೊಟ್ಟಿದ್ರಿಂದ ಅವನಿಗೂ ಖುಷಿಯಾಗಿತ್ತು.
ಒಂದಿನ ಸ್ಕೂಲಲ್ಲಿ ಚಾಚಾ ಆಟ ಆಡ್ತಾ ಇದ್ದಾಗ ಕೆಳಗ್ ಬಿದ್ದು ಕಾಲಿಗ್ ಗಾಯ ಮಾಡ್ಕೊಂಡ. ಅವನ ಗಾಯ ಆಗಿದ್ರಿಂದ ಅವನ್ ಸ್ನೇಹಿತರು ಆಟ ಆಡೋದನ್ನ ಅವನು ಸುಮ್ನೆ ಕೂತ್ಕೊಂಡು ನೋಡ್ಬೇಕಾಗ್ ಬಂತು. ಅದ್ರಿಂದ ಅವನಿಗ್ ತುಂಬಾ ಬೇಜಾರಾಯ್ತು. ಚಾಚಾ ಮನೆಗ್ ಬಂದ್ರು ಅವನಿನ್ನೂ ಬೇಜಾರಲ್ಲೇ ಇದ್ದ. ಮತ್ತೆ ಅವನು ಏನೂ ಮಾತಾಡ್ದೆ ಒಬ್ನೇ ಕೂತ್ಕೊಂಡ. ಚೂಚು, ಚೀಕಾ ಮತ್ತೆ ಚೀಕು ಚಾಚಾಗೆ ಉತ್ಸಾಹ ತುಂಬೋದಕ್ಕೆ ಪ್ರಯತ್ನ ಪಟ್ರು.
ನೀ ನಮ್ ಜೊತೆ ಯಾಕೆ ಆಟ ಆಡಕ್ ಬರ್ತಿಲ್ಲ ಚಾಚಾ?
ಹ್ಮ್, ಇವತ್ ನಾವು ಹೊಸ ಆಟ ಆಡ್ತಿದೀವಿ.
ನೀನ್ ಬರ್ದೇ ಇದ್ರೆ ನಮಗೆಲ್ಲ ಬೇಜಾರಾಗತ್ತೆ.
ಚಾಚಾನ ಅಮ್ಮ ಕೂಡ ಅವ್ರ ಎಲ್ರ ಜೊತೆ ಹೋಗಿ ಆಟ ಆಡುವಂತ ಚಾಚಾಗ್ ಹೇಳಿದ್ರು.
ಚಾಚಾ, ನೀನ್ಯಾಕೆ ಚೂಚು, ಚೀಕಾ ಮತ್ತೆ ಚೀಕು ಜೊತೆ ಹೋಗ್ಬಾರ್ದು? ನಿಂಗೆ ಖುಷಿ ಆಗತ್ತೆ. ಮತ್ತೆ ಇವತ್ ನಿಂಗೇನೇನಾಯ್ತೋ ಅದನ್ನ ನೀನ್ ಮರೀತೀಯಾ?
ಆದ್ರೆ ಚಾಚಾ ಇನ್ನು ತುಂಬಾ ಬೇಜಾರಲ್ಲಿದ್ದ.
ಇಲ್ಲ, thank you. ನನಗೆ ಇವತ್ತು ಯಾರ ಜೊತೆಗೂ ಆಟ ಆಡಕ್ ಮನ್ಸೇ ಇಲ್ಲ.
ಅದೇ ಸಮಯಕ್ಕೆ ಅವನ್ ತಮ್ಮ ನಿದ್ದೆಯಿಂದ ಎದ್ದ.
ಮತ್ತೆ ಮನೆ ತುಂಬಾ ಅಡ್ಡಾಡೋದಕ್ಕೆ ಶುರು ಮಾಡ್ದ. ಆ ಸಣ್ಣ ಮಗು ಚಾಚಾನ ನೋಡ್ತು. ಚಾಚಂಗೆ ಬೇಜಾರಾಗಿದೆ ಅಂತ ಅದಕ್ಕೂ ಗೊತ್ತಾಯ್ತು. ಆ ಮಗು ಅದಕ್ಕಿಷ್ಟವಾದ ಕೆಲವು ಟಾಯ್ಸ್ಗಳನ್ನ ಚಾಚಾಗ್ ತಂದ್ಕೊಡ್ತು. ಚಾಚಾ ಅವುಗಳ ಜೊತೆ ಆಟ ಆಡಿ ಸ್ವಲ್ಪ ಖುಷಿ ಆಗ್ತಾನೆ ಅಂತ ಅದು ಅನ್ಕೊಳ್ತು. ಆದ್ರೆ ಆ ಮಗು ಕೊಟ್ಟ ಟಾಯ್ಸ್ನ ಚಾಚಾ ತಗೊಳ್ಳಿಲ್ಲ.
ಆ, ಬೇಡ.
ಆ ಮಗು ಅವನನ್ನ ಆಟ ಆಡೋಕ್ ಬರ್ಲಿ ಅಂತ ಎಳೆಯೋದಕ್ ಶುರು ಮಾಡ್ತು. ಆದ್ರೆ ಚಾಚಾ ಅಲ್ಲಿಂದ ಎದ್ದು ಬರ್ಲೇ ಇಲ್ಲ.
ಬೇಡ.
ಆಮೇಲೆ ಆ ಮಗು ಚಾಚಾ ಕಡೆ ಪ್ರೀತಿಯಿಂದ ನೋಡಿ ನಗೋದಕ್ ಶುರು ಮಾಡ್ತು. ಆ ಮಗು ನಗೋದನ್ನ ನೋಡಿ ಚಾಚಾನು ನಗೋದಕ್ ಶುರು ಮಾಡ್ದ. ಕೊನೆಗೆ ಚಾಚಾ ಅವನ್ ಬೇಜಾರ್ನೆಲ್ಲ ಮರ್ತು ಅಲ್ಲಿಂದ ಎದ್ದು ನಿಂತ್ಕೊಂಡ.
ಪುಟ್ಟ, ನೀನು ತುಂಬಾ ಒಳ್ಳೆಯವನು. ನನ್ ಬೇಜಾರ್ನೆಲ್ಲ ನೀನು ನಿನ್ ಪ್ರೀತಿ ಮತ್ತೆ ನಗುವಿಂದ ಕಡಿಮೆ ಮಾಡ್ದೆ. I love you.
ಮತ್ತೆ ಆ ಪುಟ್ಟ ಮಗು ಚಾಚಾಗೆ ಆಶ್ಚರ್ಯ ಆಗೋ ತರ ಅವನ್ ಕೆನ್ನೆಗೆ ಮುತ್ಸಹ ಕೊಡ್ತು. ಚಾಚಾಗೆ ತುಂಬಾ ಖುಷಿ ಆಯ್ತು. ಅವನ್ ನಗೋದಕ್ ಶುರು ಮಾಡ್ದ.
<laughs> Thank you ಪುಟ್ಟ.
ಆಮೇಲೆ ಚಾಚಾ ಚೂಚು, ಚೀಕಾ ಮತ್ತೆ ಚೀಕು ಜೊತೆ ಆಟ ಆಡೋದಕ್ಕೆ ಅಂತ ಹೋದ.
ನೀವೆಲ್ರೂ ಸ್ವಲ್ಪ ತಡೀರಿ, ನಾನು ಆಟ ಆಡಕ್ ಬರ್ತೀನಿ.
ಚಾಚಾ ಮತ್ತೆ ನಗೋದನ್ನ ನೋಡಿ ಎಲ್ರಿಗೂ ಖುಷಿ ಆಯ್ತು. ಆ ಪುಟ್ಟ ಮಗು ತನ್ನ ಪ್ರೀತಿಯಿಂದ ಚಾಚಾನ ನಗಸ್ತು ಅನ್ನೋದನ್ನ ಕೇಳಿ ಅವ್ರ್ ಎಲ್ರಿಗೂ ತುಂಬಾ ಆಶ್ಚರ್ಯ ಆಯ್ತು.